ಓ, ಇದೇನಕ್ಕ ಬಸ್ಸಲ್ಲಿ ನಾವೇ ಇವಿ. ಅಯ್ಯವ್ವ, ಯಾವಾಗ್ಲೂ ಕಾಲ ಹಾಕಕ್ ಜಾಗವೇ ಇರ್ತತಿಲ್ಲ. ಇವತ್ತೇ ಯಪ್ಪ ಇಷ್ಟೊಂದು ಫ್ರೀ ಆಗಿರೋದು. ಅಯ್ಯೋ, ನಮ್ಮ ಅದೃಷ್ಟ ಚೆನ್ನಾಗದೆ ಕಣವ ಹೆಂಗೋ. ಅಯ್ಯೋ, ಯಾಕೋ ಕಣಿ ಹೊಟ್ಟೆ ಶೀತ ಕುಂತದೆ ಕಣವ. ಅಯ್ಯೋ ಅಕ್ಕ, ಇದೇ ಸಿಕ್ಕಿಸ್ಕೊ ಉಣ್ಣುವೆ. ಅದಕ್ಕೆ ಊಟ ಉಣ್ಣಕತ್ತಿಲ್ವ ಅಚ್ಚುಕಟ್ಟಾಗಿ? ನಾಚ್ಕ ಬಿಡಕ ಕಮ್ಲಕ್ಕ. ಅಯ್ಯೋ, ನಾಚಿಕೆ ಅಂತಲ್ಲವ, ಯಾಕ ಉಣ್ಣಕ್ಕೆ ಹಂಗೆ ಗ್ಯಾಸ್ ತುಂಬಿದಂಗ ಆಗ್ಬಿಟ್ಟು ಅಕ್ಕಿ ಈಗ ಹೊಟ್ಟೆ ಶೀತ ಕೂತದೆ ಕಣವ. ಅಯ್ಯೋ, ಇನ್ನೇನು ಹೋಯ್ತೇವೆಲ್ಲ ನಡಿಯಕ್ಕ. ಇನ್ನೇನು ಸಿ ಇನ್ನೊಂದು ಅರ್ಧ ಗಂಟೆ ದಾರಿ ಅಲ್ವಾ? ಹೆಂಗೋ ಅಡುಗೆ ಮಾಡ್ತಾರೆ, ಅಲ್ಲೇ ಊಟ ಮಾಡೋಕ್ಕಾಯ್ತದೆ. ಹ್ಞೂ, ನೀನು ಸರಿ ಬಿಡು. ಅಲ್ಲಿ ಹೋಗಿ ಅವ್ರು ಮಾಡೋದು ಯಾವಾಗ, ನಾವು ಉಣ್ಣೋದು ಯಾವಾಗ? ಈಗ ಏನಾರೇ ಬೀಗ್ತಿ ಬಂದವಳೆ ಅಂದ್ಬಿಟ್ಟು ಹಂಗೆ ಕಳ್ಸಾರ? ಏನಾರು ಅಡುಗೆ ಮಾಡೇ ಮಾಡ್ತಾರೆ, ಅದು ಮಾಡೋ ಗಂಟ ಹುಸಿ ಹೊತ್ತದವ. ನೀನೇನು ಆತರ ಮಾಡಬೇಡ, ಹೋಗದ ಹೋಗದ ಅಂತ. ಏನಾರು ಮಾಡೋದು ಮಾಡಿ ಊಟ ಮಾಡ್ಕೊಂಡೆ ಬರಕಾಯ್ತದೆ. ಅಯ್ಯೋ ಹ್ಞೂ, ಅಲ್ಲಿ ಬೇರೆ ಉಣ್ತಾ ಕೂತ್ಕೋ. ಏ, ಸುಮ್ ಕೂತ್ಕೋ, ಹಂಗ ಅನ್ಬೇಡ್ದು ಕಣ್ ಕಮ್ ಎಸದಿ. ಅಯ್ಯೋ ನೋಡು, ಬಡವರು ಅಂದ್ಬಿಟ್ಟು ಹಿಂಗೆ ಆಡ್ತಾರೆ ಅನ್ಕೊಳಕ್ಕಿಲ್ವಾ? ಅದಕ್ಕೆ ಪಾಪ ಹಂಗೆಲ್ಲ ಇದು ಮಾಡ್ಕೊಳಕ್ ಹೋಗ್ಬಿಡ್ದು ಕಣವ. ಸರಿ ಬಿಡು, ಆಯ್ತು, ಊಟ ಮಾಡ್ಕೊಂಡೆ ಬರಕಾಯ್ತದೆ. ಉಣ್ಕೊಂಡ್ ಸುಮ್ಕಿರು, ಊಟ ಮಾಡ್ಕೊಂಡೆ ಬರೋದ. ಈಗ ನಾನೇ ಕಾಸು ಕೊಡ್ತೀನಿ ನಡಿ, ಹೋಟ್ಲಿಗೆ ಹೋಗದ. ಬಸ್ ಇಳ್ದ್ಬಿಟ್ಟು ಇಲ್ಲೊಂದು ಹೋಟ್ಲು ಬಸ್ ಸ್ಟ್ಯಾಂಡಲ್ಲಿ ಒಸಿ ಚೆನ್ನಾಗಿಲ್ಲ ಕಣವ, ದೊಡ್ಡ ಹೋಟ್ಲು. ಒಸಿ ಚೆನ್ನಾಗಿ ಮಸಾಲೆ ದೋಸೆ ಮಾಡಕ್ಕಿಲ್ಲ. ಅಯ್ಯೋ, ಏನು ಎಷ್ಟು ಚೆನ್ನಾಗಿ ಬೆಣ್ಣೆ ಎಲ್ಲ ಹಾಕಿ ಮಾಡ್ತಾರೆ ಗೊತ್ತಾ? ಭಾಳ ರುಚಿ ರುಚಿಯಾಗಿರ್ತವೆ. ಹೋಗದ ನಡಿ. ಅಯ್ಯೋ ಹ್ಞೂ, ಹೋಕಂಬ್ಲಕೋ. ಹೋಟ್ಲ ಬೇರೆ ಏನು ಹೊಸಿ ಕಾಸು ತಗೊಂಡಾರ, ಅವ್ರಿಗೆ ಬೇರೆ ಕೊಡುವೆ. ಅಯ್ಯ, ನೀನು ಸರಿ ಬಿಡು, ನಾನು ಕೊಡ್ತೀನಿ ಬವ್ವ, ನಾನು ಕೊಡ್ತೀನಿ ಬಾ. ನಾನು ತಾಯಿ, ನೀನು ಏನಾರ ಅನ್ಕೋ, ತಿನ್ನಕ್ಕೆ ಉಣ್ಣಕ್ಕೆ ನಾನು ಕಂಜೂಸ್ ಬುದ್ಧಿ ಇಲ್ಲ ಕಣವ. ಅದೆಷ್ಟೇ ಆಲಿ, ಎಷ್ಟೇ ಸಾವಿರ ಆಲಿ ನಾನು ಖರ್ಚು ಮಾಡ್ತೀನಿ. ನಮ್ಮನೆ ನಿಜಕ್ಕೂ ನೀನು ನಂಬಕ್ಕಿಲ್ಲ. ಅಯ್ಯೋ, ಇವ ಅಕ್ಕ ಇವರು ತಿಂದಂಗಾಯ್ತಾ ಉಂಡಂಗಾಯ್ತಾ ಅಂತ ಅನ್ಕೋಬೇಡ ನೀನು. ನಮ್ಗೇನು ಬೇಕು, ಏನು ತಿನ್ಬೇಕು ಅನಿಸ್ತದೆ, ಏನು ಉಣ್ಬೇಕು ಅನಿಸ್ತದೆ, ನಾವು ಮಾಡ್ಕೊಂಡು ಆ ಗಂಟೆಲಿ ನಾವು ತಿಂತಿರೋದೆ ಕಣವ. ನೀನು ಏನಾರು ಅನ್ಕೋ, ನಾವು ಹಿಡ್ದ ಇಟ್ಕೊಳ್ಳೋದ, ಅದರಿಂದ ಉಳ್ಸೋದ ಗಿಳ್ಸೋದ ಅನ್ನೋದಿಲ್ಲ. ತಿನ್ನೋದು ಉಣ್ಣೋದ್ರಲ್ಲಿ ಯಾಕೆ ಉಳಿಸ್ಬೇಕು? ಅಲ್ಲ, ಇರೋದೇ ಮನ್ಸೂನ್ ಜನ್ಮವೇ ಒಟ್ಟಿಗೆ ಬಟ್ಗೆ. ತಿಂತಾನೆ ಉಣ್ತಾನೆ ಕುತ್ಕೊಳಕ್ಕಾಗದವ? ನಾವೇನು ಆ ಗಂಟೆಲಿ ಬೇಕು ಅಂತೀವಿ, ನಾವು ಅದು ಮಾಡ್ಕೊ ಉಣ್ಣೋರೇ ಕಣವ. ನಡಿ ನಡಿ, ನಾನೇ ಕೊಡಿಸ್ತೀನಿ ನಡಿ. ಮಸಾಲೆ ದೋಸೆ ತಿನ್ನಿವಂತೆ. ಓಸಿ ಚೆನ್ನಾಗಿ ಮಾಡ್ತಾರೆ ಅನ್ಕೊಂಡಿದ್ದೀಯಾ? ಸಾಕ ಚೆನ್ನಾಗಿ ಮಾಡ್ತಾರೆ ಕಣ್ ಮಗ. ಓಸಿ ಚೆನ್ನಾಗಿ ಮಾಡಕ್ಕಿಲ್ಲ ದೋಸೆಯ. ಅಯ್ಯೋ, ಘಮ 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 ಅಂತದೆ. ಹ್ಞೂ, ಸರಿ ನಡಿಯಕ್ಕ, ಆಯ್ತು, ಸರಿ ನಡಿ, ನಾನ್ ತಕೊಡ್ತೀನಿ ಬವ್ವ. ಆಯ್ತು ಆಯ್ತು, ನಡಿಯಕ್ಕ. ನೋಡಿ, 3-4 ದಿವಸದಿಂದನೂ ಬರೀ ನಿಮ್ಮ ವಿಷಯಕ್ಕೆ ಓಡಾಡ್ಕೊಂಡು ಇಲ್ಲೇ ಇರೋದಾಯ್ತು. ಏ, ನಮ್ಮ ಚಿನ್ನು ರಾತ್ರಿ ಫೋನ್ ಮಾಡ್ಬಿಟ್ಟು ಅಳ್ತಾ ಕೂತಿದ್ಲು, ಅಲ್ಲೇ ಉಳ್ಕೊಂಡಿದ್ಯಲ್ಲಮ್ಮ ಬಮ್ಮ ಅನ್ಕೊಂಡು. ಏನು ಮಾಡಿಯೇ, ಇವತ್ತು ನಿನ್ನ ಸಂಸಾರ ಸರಿ ಮಾಡೋಕ್ಕೆ ಇಷ್ಟೆಲ್ಲ ತ್ಯಾಗ ಮಾಡ್ತಾ ಕುಂತೀನಿ ಕಣವ. ಏನು ಮಾಡಿಯವ?
ಏನೋ ನಮ್ಮಿಂದ ಒಂದು ಒಳ್ಳೇದಾಲಿ, ಒಂದು ಸಂಸಾರ ಉಳ್ಕೊಳ್ಳಿ ಅಂದ್ಬಿಟ್ಟು ಹಿಂಗೆ ಮಾಡ್ತೇವೆ ಕಣವ. ಅಯ್ಯೋ ಅಕ್ಕ ಸುಮ್ಕಿರು, ನಿನ್ ದಾನ ಧರ್ಮ ಇದ್ರೆ ಭಗವಂತ ಎಲ್ಲಾರು ಕಾಪಾಡ್ತಾನೆ, ಸುಮ್ಕಿರಕ್ಕ. ಇವತ್ತು ಒಂದು ಮನೆ ಒಂದು ಮಾಡ್ತಾಯಿದ್ದಿ, ನಿಂಗೆ ಒಳ್ಳೇದಾಯ್ಕಿಲ್ವಕ್ಕ? ಒಳ್ಳೇದಾಗೇ ಆಯ್ತದೆ ಕನಕ. ಇರೋದೊಂದು ಹೆಂಗೆ ನಿನಗೆ ಒಳ್ಳೇದಾಗಲಿ, ಸುಮ್ಕಿರು. ಅಯ್ಯೋ ವಾ, ಒಸಿ ಹೋಗ್ಲಾರ ನನ್ನ, ಒಸಿ ಹೋಗ್ಲಾರ. ಊರಲ್ಲೆಲ್ಲ ಕೊಂಡಾಡ್ತಾರೆ ಕಣ್ಮಗ ನನ್ನ. ನಿಜಕ್ಕೂವೇ ಭಾಳ ಖುಷಿ ಆಯ್ತದೆ ನನಗೆ. ಅಯ್ಯೋ ಬಿಡವ, ಯಾರು ಏನಾರ ಅನ್ಕೊಳ್ಳಿ, ನಾವು ಮಾಡಂತ ಕರ್ತವ್ಯ ಮಾಡಬೇಕು ಕಂತಾಯಿ. ಹಾಂ, ಮಾಡಬೇಕು. ಹಂಗುವೆ ನಾನು ಎಲೆಕ್ಷನ್ ನಿಂತ್ಕೋ ಅಂತ ನಮ್ಮ ಮನೆ ತಾವು ಕಮ್ಲಿ ನಿಂತ್ಕೋ ಎಲೆಕ್ಷನ್ಗೆ. ಕಮಲಕ್ಕ ಜನಸೇವೆ ಮಾಡ್ತೀಯ ನೀನು, ನಿಂತ್ಕೋ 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 ಅಂತ ಏನು ಒಸಿಕೊಂಡಾಡರವ. ಓ ನನ್ನ ನಿಂತ್ಕೋಬೇಕ ನಾವೇ, ನಮಗೆ ದುಡ್ಡು ಕೇಳವ ನಿನ್ನ ಅಂತ ಅಂತಾರೆ ನಮ್ಮ ಮನೆ ತಾವು. ನಿಜ, ಇದೇನು ಕಮಲಕ್ಕ ಹಿಂಗೆ ಅನ್ಕೊಂಡಳು ಅನ್ಕೊಬೇಡ ನೀನು. ನಿಜ ಹೇಳ್ತೀನಿ ಕಣ, ನಾನು ಇಲ್ಲವದ್ ನಾನು ಮಾತಾಡೋಕ್ಕಿಲ್ಲ. ನನ್ನ ಮಗ ಇರೋದನ್ನೇ ಮಾತಾಡೋದು, ಸರಿಯಾ? ಇಲ್ದವ್ದು ಮಾತಾಡೋದು, ನಾನು ಇರೋದನ್ನೇ ಮಾತಾಡೋದು. ಅಯ್ಯೋ, ಗೊತ್ತಿಲ್ಲ ಸುಮ್ಕಿರಕ, ಯಾರು ಹೆಂಗೆ ಅಂತ ನಮ್ಗೆ ಗೊತ್ತಿಲ್ವಕ. ಬಹು ಬವ ಇಳ್ಕೊಳ್ಳೋದ ತಿನ್ನೆ ಸುದಿ, ತಿನ್ನು. ಹೆಂಗಿದದು? ಒಳ ಚಂದನಾಗದೆ ಕನಕ. ಅಯ್ಯೋ, ಹಿಂಗೆಲ್ಲ ಒಯ್ಕಿಲ್ಲ ನಾವು, ನಮ್ಮ ಮನೆಯನ್ನು ಕರ್ಕ ಒಯ್ಕಿಲ್ಲ. ಕರುಬ್ಲಕನ್ ಸುಮ್ಕಿರು, ನೋಡ್ರು ಗೊತ್ತಾಯ್ಕಿಲ್ವಾ? ಭಾಳ ಕರುಬ್ಲಕನ್ ಮಗ. ಹಿಂಗಂತದಲ್ಲ ಅಂತ ಅನ್ಕೋಬೇಡ, ಕಂಟ್ರೋಲ್ ಇಟ್ಕೋ ನೀನು. ಭಾಳ ಜೇಣಂಗೆ ಸದರ ಕೊಟ್ಟಿದ್ದೆ ಕಣ್ ಮಗ. ನಮ್ಮ ಮಟ್ಟೆವನು ಮಾತಾಡೋಣ ನೀವು ಅಣ್ಣ ಒಂಚೂರ ಪಟಕ್ ಪಿಟಕ್ ಅನ್ಬಿಡ್ಲಿ, ಗೊತ್ತಾಯ್ತದೆ. ಹೆಂಗಿರ್ಸಿವ್ನು ಗೊತ್ತಾ? ಅಷ್ಟು ಸದರ ಕೊಟ್ಬಿಟ್ರೆ ಆಯ್ತು. ಅಯ್ಯೋ ಕೇಳಲ್ಲ ಕಮಲಕ್ಕ, ಅವನು ಎಲ್ಲರಂಗಲ್ಲ ಕಣವ ನಮ್ಮ ಮಟ್ಟೇನು, ಒಂಥರ ಗ್ಯಾನ್ ಗೆಟ್ನಂಗೆ ಕೇಳ್ತಾನೆ ಅನ್ಕೊಬಿಟ್ಟಿದ್ದೀನಿ ನೀನು. ಅವ್ವ ಅವ್ವ ಅವ್ವ, ಯಾವ ಥರ ಆಡ್ತಾನೆ ಗೊತ್ತಾ ನಮ್ಮ ಮಟ್ಟೇನು? ನಾನಾಗಿರೋದಕ್ಕೆ ಸಹಿಸ್ಕೊಂಡು ಸುಮ್ಕಾಗಿನಿ ಕನಕ, ಸುಮ್ಕಿರು. ಹೆಂಗಾಡ್ತಾನೆ ಗೊತ್ತಾ? ಎಲ್ಲೂ ಕರ್ಕೊಂಡು ಹೋಗಿಲ್ಲ ಕನಕ. ಏನಾದ್ರು ಬೇಕಾದ್ರು ಮನೆಗೆ ತಂದು ಕೊಡ್ತೀನಿ, ಮಾಡ್ಕೊಂಡು ತಿನ್ನು ಅಂತಾನೆ. ಹೋಟ್ಲು ಪಟ್ಲು ನಾನು ಜಾಸ್ತಿ ಹೋಗಿಲ್ಲ, ಕರ್ಕೊಂಡು ಹೋಗಿಲ್ಲ ಜಾಸ್ತಿಯ. ಅಯ್ಯೋ, ಇರೋದೊಂದು ಜನ್ಮ, ನೀನು ಏನಾರು ಅನ್ಕೊಬಿಡು. ಇವ ಅಕ್ಕ ಏನು ಹಿಂಗೆ ಹೋಟ್ಲು ಪಾಟ್ಲು ತಿನ್ನಕ್ಕೆ ಬಟಾಡ್ತಾಳೆ ಅಂತ ಅನ್ಕೊಂಡಿದ್ಯೇನೋ. ಹಿಂಗೆಲ್ಲ ಹೋಗ್ಬೇಕು ಕಣ್ಮಗ, ಹಿಂಗೆ ತಿರುಗ್ಬೇಕು, ಒಂತಕ್ಕೆ ಹೋಗ್ಬೇಕು ಬರ್ಬೇಕು ಅಂತ ನಮ್ಗೆ ಸರಿಕಿಲ್ವ? ಇರೋದೊಂದು ಜನ್ಮ, ಅಚ್ಚುಕಟ್ಟಾಗಿ ತಿನ್ಕೊ ಉಣ್ಕೊ ಸಾಯೋದು ಏನಂತೆ. ನಮ್ಮ ಹೊಟ್ಟೆ ಹಂಗೆ ಆಡ್ತದ. ಮೊದ್ಲು ಮೊದಲು ಅಲ್ಲಿಗೆ ಹೋಗ್ಬೇಡ ಇಲ್ಲಿಗೆ ಹೋಗ್ಬೇಡ ಅಂತ ಅಂತಿದ್ದ. ನಾನು ನಿಂದು ಎಷ್ಟಪ್ಪ, ಕೆಲ್ಸಕ್ಕೆ ಹೋಗು, ಕೆಲಸ ಮುಗಿಸ್ಕೊಂಡು 1,000 ರೂಪಾಯಿ ಮನೆಗೆ ನನ್ನ ಕೈ ತಂದು ಕೊಟ್ಬಿಟ್ಟು ಬಿದ್ದಿರೋದು ಕಲಿ, ಅದು ಬಿಟ್ಟು ಇನ್ನು ಬೇರೆ ಪುರಾಣ ಬೇಡ ಅಂತ ಟ್ಯಾಪ್ ಕಿರ್ಸಿನಿ. ಈಗ ಏನು ಮಾತಾಡಕ್ಕೆ ಹೋಯ್ಕಿಲ್ಲ ನನಗೆ, ಏನು ಮಾತಾಡೋಕ್ಕಿಲ್ಲ. ಅಯ್ಯೋ, ಅದೇ ಹಂಗೋ ಕಾಣಕ್ಕನೆ ಸದಕ, ಅದೇ ಹೆಂಗೆ ಕಂಟ್ರೋಲ್ ತಂದಿದೀಯೋ, ನನಗೆ ಬರೋಕಿಲ್ಲ ಕನಕ. ಇವನು ಕೇಳಗಂಟು ಕೇಳ್ಬಿಡ್ತಾನೆ, ಆಮೇಲೆ ಮಕ ಸೇರ್ಸಿ ಹೊಡೆದ್ಬಿಡೋದೇ ನಮ್ಮ ಮನೆಯವನು.
ಒಡ್ಸ್ಕೊಳ್ಳ ಒಂಥರ ಭಾಳ ಇದು ಕನವನ ಮನೆಯನು ಹಂಗೆ ಸುಮ್ಕಾಯ್ತಾನೆ ಅನ್ಕೊಬಿಟ್ಟಿದ್ಯಾ? ಹಂಗಲ್ಲ, ನೀನು ಒಳ್ಳೆ ಸರಿ ಬಿಡು. ಹಂಗೆಲ್ಲ ಅವ್ರನ್ನ ಸದ್ರ ಕೊಟ್ಕೊಂಡು ಕುತ್ಕೊಂಡ್ರೆ ಆತದ? ಹುಸಿ ಒಂದು ಬಸ್ತರ ಇಟ್ಕೋಬೇಕು ಕಣವ. ಈಗ ನೋಡು, ನಾನು ಬಂದು 4-5 ದಿವಸ ಆಗದೆ, ಒಂದು ಫೋನ್ ಮಾಡಿದಾನ? ಏಳ್ಬಿಟ್ಟು ಬಂದಿದೆ. ನಾನು ಯಾವ್ದಾರ ಮನೆಗೆ ಹೋಯ್ತೇವ್ರಿ, ನನಗೆ ಫೋನ್ ಗೀನ್ ಮಾಡಬೇಡ ನೀನು ಅಂತ ಮಾಡಿಲ್ಲ. ಗೊತ್ತಾ? ಹಂಗೆ ಅಷ್ಟ್ರ ಮಟ್ಟ ಕಂಟ್ರೋಲಿಗೆ ಇಟ್ಟಿರೋದು ನಾನು. ಇಲ್ಲ ಅಂದರೆ ಇನ್ನೂ ಹೆಚ್ಕೋತವೆ ಅವ್ರ ಕುಟೆ. ನಾವು ಅಷ್ಟೊಂದು ಸದ್ರ ಕೊಟ್ಕೊಂಡು ಕುತ್ಕೊಳಕ್ಕಾಗದ ಮನೆ ಗಂಡಸ್ರು ಕೈಲಿ ಹೆಂಗಿರ್ಸ್ಕೋಬೇಕು ಗೊತ್ತಾ ಮಗ? ಅಯ್ಯೋ, ನಾನು ಯಾಕವ ಪಾಪ, ನೀವು ಹೊಡ್ದಾಡಿ ನಿಮ್ಮ ಗಂಡು ಇರ್ತೀವಿ ಅಂತ ಹೇಳ್ಕೊಡ್ತಾ ಇಲ್ಲ. ಸತ್ರ ಕೊಡಬೇಡ್ದು. ನೀನು ಎಲ್ಲಾರು ಹೋಗ್ಬೇಕು ದೂರದ ಪಯಣಕ್ಕೆ ಅಂದ್ರೆ ನನಗೆ ಫೋನ್ ಮಾಡಿ, ನಾನು ಬಂದು ಕರ್ಕೊ ಹೋಯ್ತೀನಿ. ಹ್ಞೂ ಸರಿ ಕನಕ. ಅಯ್ಯೋ, ಯಾರು ಜೊತೆಲಿದ್ರೆ ಸರಿ ಕನಕ, ಒಟ್ಟಿಗೆ ಎಲ್ಲಾರು ಹೋಗಕ್ಕೆ. ಇಲ್ಲಾಂದ್ರೆ ಭಾಳ ಬೇಜಾರಾದಂಗೆ ಆಯ್ತದೆ. ಇನ್ನೇನು ಮಗ, ಬೇಜಾರಾಯ್ಕಿಲ್ವಾ? ಒಬ್ಬೊಬ್ರೆ ಹೋಗಕ್ಕೆ ಬೇಜಾರು. ನೀನು ಎಲ್ಲಾರು ಹೋಗ್ಬೇಕು ಅಂದ್ರೆ ನಾನು ಕರಿ, ನಾನು ಬರ್ತೀನಿ, ಸರಿಯಾ? ಹ್ಞೂ ಸರಿ ಕನಕ, ಆಯ್ತು. ತಿನ್ಕೊ ತಿನ್ಕೊ, ಗೊತ್ತಾಯ್ತದೆ ಹೋಗದ. ಆಮೇಲೆ ನಿನ್ನ ಬೀಗಾಗಿಗೆ ಏನಾರು ಕೆಳಗೆಲ್ಸ ಕೊಂಡ್ಕೊಂಟೋದನು. ಹ್ಞೂ ಸರಿ, ನೀನು ತಿನ್ನಕ ಬೇಗ ಹೋಗದ. ನಾನು ಮಾತ್ರ ತಾಯಿ ಯಾವಾಗ ಬರ್ರಿ ಈ ಹೋಟ್ಲಲ್ಲಿ ಚೆನ್ನಾಗದೆ ಅಲ್ವಾ? ಹ್ಞೂ, ಒಳ್ಳೆ ಚೆನ್ನಾಗದೆ ಕನಕ. ಹ್ಞೂ, ನೀನು ರುಚಿ ನೋಡ್ಕೊಂಡಿರೋದಕ್ಕೆ ಹಿಂಗೆ ಅದಕ್ಕೆ ಸರಿಯಾಗಿ ಊಟ ಮಾಡಿ ನೀವು ನಿನ್ನ ಮನೇಲಿ. ನಾನೇನೋ ಚೆನ್ನಾಗಿತ್ತಿಲ್ವೇನೋ ಅಂತಿದ್ದೆ. ಹ್ಞೂ, ಅದಕ್ಕೆ ಉಣ್ಣಿಲ್ಲ, ಇಲ್ಲಿ ತಿನ್ನಕ್ಕೆ ಆಯ್ತದೆ ಅಂದ್ಬಿಟ್ಟು ಕಣ್ಮಗ. ಅಯ್ಯೋ, ನೀನು ಏನಾರ ಅನ್ಕವ, ನಾನು ನಾನು ಇವ ಸಾಲ್ಗತಿ ಆಗಿದ್ರು ನಾನು ತಿನ್ನೋದು ಉಣ್ಣಕ್ಕೆ ನಾನು ಮೋಸ ಮಾಡ್ಕೊಳಕಿಲ್ಲ. ಹೊಟ್ಟೆಗೆ ಮೋಸ ಮಾಡ್ಕೊಳಕ್ಕಾಗದವ? ಉಣ್ಣೋದು ಉಣ್ಣೇಬೇಕು, ತಿನ್ನೋದು ತಿನ್ನೇಬೇಕು. ಹ್ಞೂ ಸರಿ ಸುಮ್ಕಿರಕ್ಕ, ಏನು ಸತ್ತ ಗೊತ್ಕೊ ಹೋದಾರ ಇರಾಗಂಟ ಉಣ್ಕೊ ತಿನ್ಕೊ ಚೆನ್ನಾಗಿರ್ಬೇಕು ಕಣ. ಮಗ, 200 ರೂಪಾಯಿ ಕೊಡಿಲಿ. ಹಾಂ, ಯಾಕಕ್ಕ? ದೋಸೆಗೆ ಕಣವ 200 ರೂಪಾಯಿ ಆಗದೆ. ಮತ್ತು ನೀನು ಕೊಡ್ತೀನಿ ಅಂದೆ. ಅಯ್ಯೋ ಮಗ, ನೀನು ನನ್ನ ಕೈ ಕೊಡ್ತೀಯವ? ಈಗ ನಿನ್ನ ಸಮಸ್ಯೆ ಬಗೆಹರಿಸ್ಕೊಳಕ್ಕೆ ಅಂದ್ಬಿಟ್ಟು ನಾನು ಕರ್ಕ ಬಂದಿದ್ದಿ. ನಾನು ಕೊಟ್ರೆ ನಿನ್ಗೆ ಅವಮಾನ ಆಯ್ಕಿಲ್ವಾ? ಆ ಪಾಪ ಬೇಡ ಕಣವ, ಪಾಪ ನಿನ್ಗಂತ ಅವಮಾನ ಕೊಡೋದು ಬೇಡ. ನೀನೇ ಕೊಡು. ನನ್ಗೆ ಗೊತ್ತಿಲ್ವ ನೀನು ಸುಮ್ಮನಂಗೆ ಅಂತ ಇದೀಯ ಅಂತ? ಇಲ್ಲ ಕತ್ ಕೊಡು. ಅಯ್ಯೋ, ಅದೇ ಕಮ್ಲಕ್ಕ, ಕೊಡು ನೀನೇ. ನಾನೇನು ಬೇಜಾರು ಮಾಡ್ಕೊಳಕಿಲ್ಲ, ನೀನು ಬೇಜಾರು ಮಾಡ್ಕೊಳಕಿಲ್ವಕ್ಕ? ಪಾಪ ನೀನು ಬಾ ಹೋಗದ ಬಾ ಹೋಗದ ನಾನು ಕೊಡ್ತೀನಿ ಅಂದ್ಬಿಟ್ಟು ಅಲ್ಲಿಂದ ಕರ್ಕ ಬಂದಿದ್ದೀಯೇ. ಈಗ ನಾನೇನಾರು ಕೊಟ್ಬಿಟ್ರೆ ನಿನ್ಗೆ ಬೇಜಾರಾಯ್ಕಿಲ್ವಾ? ನೀನೇ ಕೊಡಕ. ಹಂಗವ ಕತ್ ಕೊಟ್ಬಿಟ್ಟು ಬರಕಕ್ಕ, ಗೊತ್ತಾಯ್ತದೆ ಹೋಗದ. ತಿನ್ಕೊಂಡು ಕೊಟ್ಬಿಟ್ಟು ಬರೋಕೆ ಬಿರ್ನೆ. ಪಾಪ ನೀನು ನಾನು ಕೊಡಿಸ್ತೀನಿ ಅನ್ಕ ಕರ್ಕ ಬಂದಿದ್ದೀಯಕ್ಕ. ಈಗ ನಾನು ಕೊಡ್ಸೋದು ಸರ್ ಬಂದದ, ಕೊಡ್ಸಕ್ಕ ಪಾಪ. ನೀನೇನು ಬೇಜಾರು ಮಾಡ್ಕೋಬೇಡ. ಸರಿ ಆಯ್ತು, ತಿನ್ಕೊ ತಿನ್ಕೊ ಬಿರ್ನೆ ಹೋಗದ. ನಾನೇನು ದಡ್ಡಿಯ ಏನೋ, ನಾನು ಸೊಸೆಯನ್ನ ಮನೆ ಕರ್ಕ ಬರಕ್ಕೆ ಒಪ್ಸಕ್ಕೆ ಹೋಗೋಳಲ್ಲ ಅಂತ ನಾನು ಹೊಸಿ ಸಾದ್ರ ಕೊಟ್ರೆ ಅಲ್ಲ, ನನ್ನ ಕಲೆ ಕೊಡ್ಸಕ್ಕೆ ನೋಡ್ತಾಳೆ ಬಿಲ್ಲ. ನಾನೇ ಕೊಡನೆ, ಅವಳು ಕರ್ಕ ಬಂದಿದ್ದು ಹಿಂಸೆ ಮಾಡ್ಕೊಂಡು ಮಕ ನೋಡಿ ಮಕ ಹೆಂಗೆ ಮಾಡ್ಕೊ ಹೋದ್ಲು. ನಾನು ಕೋಪ ತಿಕ್ಕಿಲ್ವಾ ಏನೋ? ಒಂದು ಒಳ್ಳೆತನಕ್ಕೆ ಬೆಲೆ ಕೊಡ್ಬೋದು. ಅತಿ ಆದರೆ ಅಮೃತನ ವಿಸನೀಯ. ನನಗೂ ಗೊತ್ತಾಯ್ತದೆ ಹೆಂಗಿರ್ಬೇಕು ಅಂತ. ಇವಳ ಕೈಲಿ ಬುದ್ಧಿ ಕಲಿಬೇಕಾ ನಾನು? ನನಗೆ ಕಲ್ಸಕ್ಕೆ ಬರ್ತಾಳೆ ಬುದ್ಧಿಯ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.